ಯಾರಿಗೆ ತಿಳಿಸೋರು ಇದ್ದೀರಾ ಅಂತ? ಯಾಕಂದ್ರೆ ರಾಜ್ಯ ಸರ್ಕಾರದ ಮೂಲಕ ಕೇಂದ್ರ ಕೊಡಬೇಕಾಗತ್ತೆ. ರಾಜ್ಯ ಸರ್ಕಾರ ಈಗಾಗಲೇ ಕೂಡ ಕೇಂದ್ರ ಸರ್ಕಾರದ ಒಂದು ರೂಲ್ಸ್ ಅಂದ್ರೆ ಅವಧಿಯನ್ನ, ಕೆಲಸದ ಅವಧಿಯನ್ನ ಜಾರಿ ಮಾಡುವಂತ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಕೂಡ ಕಾರ್ಮಿಕ ಇಲಾಖೆಯಲ್ಲಿ ಸಭೆ ಸನ್- ಆ, ಇವೆಲ್ಲವೂ ಕೂಡ ನಡೀತಾ ಇದ್ವು.
ಹೌದು
ಈ ವಿಚಾರವನ್ನ ತಾವು ಯಾರಿಗೆ ತಿಳಿಸ್ತೀರಾ? ಯಾರು ಬರೋರಿದ್ದಾರೆ ಇಲ್ಲಿ ಅಂತ?
ಸರ್, ನಾವು ಕೇಂದ್ರ ಸರ್ಕಾರವನ್ನು ಉದ್ದೇಶಿಸಿಬಿಟ್ಟಂತಹ ಮನವಿ ಪತ್ರವನ್ನ ಮಾನ್ಯ ಗವರ್ನರ್ ಸಾಹೇಬರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಅದೇ ಥರದಲ್ಲಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸುವಂತಹ ಒಂದು ಮನವಿ ಪತ್ರವೇನಿದೆ, ಶ್ರೀಯುತ ಮುಖ್ಯಮಂತ್ರಿಯವರಿಗೆ ಉದ್ದೇಶಿಸಿರ್ತಕ್ಕಂಥ ಮನವಿ ಪತ್ರವನ್ನ ಕ್ಯಾಬಿನೆಟ್ ದರ್ಜೆಯ ಸಚಿವರೊಬ್ಬರು, ಅದು ಯಾರಾದರೂ ಆಗಿರ್ಬೋದು, ನಮ್ಮ ಮುಖ್ಯ ಉದ್ದೇಶ ಇರೋದು ನಮ್ಮ ಲಾಡ್ ಸಾಹೇಬ್ರೇ ಬರಬೇಕು, ಕಾರ್ಮಿಕ ಸಚಿವರೇ ಇಲ್ಲಿ ಬಂದ್ಬಿಟ್ಟು ನಮ್ಮ ಮನವಿ ಪತ್ರವನ್ನ ಸ್ವೀಕರಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ಇವತ್ತು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇನೆ.
ಸರ್, ಈಗ ಕಾರ್ಮಿಕ ಸಚಿವರಿಗೆ ಈ ವಿಚಾರವನ್ನ ತಿಳಿಸಿದಿರಾ? ಕಾರ್ಮಿಕ ಸಚಿವರು ಇಲ್ಲಿ ಬರುವಂತ ಭರವಸೆಯನ್ನು ಏನಾದ್ರು ಕೊಟ್ಟಿದ್ದಾರಾ ಅಂತ?
ಸರ್, ಭರವಸೆ ಅಂತೇನಿಲ್ಲ, ನಾವು ಅವ್ರ ಕಚೇರಿಗೆ ಒಂದು ಟೆಲಿಫೋನ್ ಮೂಲಕ ತಿಳಿಸಿದ್ವಿ, ಈ ತರ ಒಂದು ಪ್ರತಿಭಟನೆ ಇದೆ ಅನ್ನೋದನ್ನ ತಿಳಿಸಿದ್ವಿ. ಅದೇ ತರದಲ್ಲಿ ನಿನ್ನೆ ನಾವೇನು ನಮ್ಮ ಇಲ್ಲೇ ಒಂದು ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ನಮ್ಮ ಬೆಂಗಳೂರು ನಗರದ ಕಮಿಷನರ್ ಸಾಹೇಬರು ಸಹ ಒಂದು ಸಭೆ ಕರೆದಿದ್ರು. ನಾವು ಅವರಿಗೂ ಸಹ ಮನವರಿಕೆ ಮಾಡಿಕೊಟ್ಟಿದ್ವಿ, ಲಾಡ್ ಸಾಹೇಬರೇ ಬರಬೇಕು, ಕ್ಯಾಬಿನೆಟ್ ದರ್ಜೆ ಸಚಿವರೇ ಬರಬೇಕು ಅಂತ ಹೇಳಿದ್ವಿ. ಮತ್ತೆ ಸ್ಥಳೀಯದಲ್ಲಿ ಕರ್ತವ್ಯ ನಿರತರಾಗಿರ್ತಕ್ಕಂಥ ಪೊಲೀಸ್ನವ್ರಿಗೂ ಹೇಳಿದ್ವಿ, ಕಾರ್ಮಿಕ ಸಚಿವರನ್ನೇ ಕರೆಸಿ ಅಂತ ನಾವು ಅವರಲ್ಲಿ ಒತ್ತಾಯವನ್ನು ಮಾಡಿದ್ದೀವಿ. ಸೊ ಇದು ಮುಂದುವರಿತಾ ಇದೆ, ನೋಡೋಣ ಯಾರು ಬರ್ತಾರೆ ಅನ್ನೋದನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
Thank you sir.
ಧನ್ಯವಾದಗಳು.